ಗಳಿಂದ ಮಹಾನಗರ ಪಾಲಿಕೆಯ ಆರ್ಥಿಕ ಸ್ಥಿತಿ ದಿನೇ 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 ಹಾಳಾಗ್ತಾ ಬರ್ತಾ ಇದೆ ಅಂತ ಅವರು ಸುಳ್ಳು ಹೇಳ್ತಾ ಇದ್ದಾರೆ. ಕಳೆದ ಸಾರಿ ಬಜೆಟ್ ನಲ್ಲಿ 1588 ಕೋಟಿ ರೂಪಾಯಿ ಬಜೆಟ್ ಅನ್ನು ಮಂಡನೆ ಮಾಡಿದ್ದಾರೆ. ಎಲ್ಲ ವಿಭಾಗಗಳನ್ನು ಸೇರಿಸಿ ಮಾಡಿದ್ದಾರಂತ ಅವರು ಮತ್ತು ನಿನ್ನೆ ಹೇಳ್ತಾ ಇದ್ರು. ಆದ್ರೂ ಕೂಡ ಪಾಲಿಕೆಯಲ್ಲಿ ದುಡ್ಡಿದ್ರು ಕೂಡ ಮಹಾನಗರ ಪಾಲಿಕೆ ಗುತ್ತಿಗೆದಾರರಿಗೆ ದುಡ್ಡನ್ನು ಕೊಡಲು ಯಾವ ಉದ್ದೇಶ ಇಟ್ಕೊಂಡು ತೊಂದರೆ ಕೊಡ್ತಾ ಇದ್ದಾರೋ ಗೊತ್ತಿಲ್ಲ. ಆ ಉದ್ದೇಶಕ್ಕಾಗಿ ನಮಗೆ ಬರಬೇಕಂತ 430 ಕೋಟಿ ಅಪ್ರಾಕ್ಸಿಮೇಟ್ ಆಲ್ ಓವರ್ ದುಡ್ಡೆಲ್ಲ ಟೆಂಡರ್ ಕೆಲಸಗಳು ಕೇಳಿ 430 ಕೋಟಿ ರೂಪಾಯಿ ಒಳಗೆ ನಾವು ಒಂದು ಮೀಟಿಂಗ್ ಮಾಡಿದ್ವಿ ಅವ್ರ ಹತ್ರ. ನಾವು ನೋಡ್ರಿ, ಇಷ್ಟು ದುಡ್ಡು ಬಾಳಿದೆ ಆಯುಕ್ತರೇ, ಪ್ಲೀಸ್ ದಯವಿಟ್ಟು ಸಿಇಒ ನೀವು ನಮಗೆ ಒಂದು 100 ಕೋಟಿ ಪಾಲಿಸಿ ಈಗ ಮಾಡ್ರಿ, ಯಥಾವತ್ತಾಗಿ ಮತ್ತು ಕೆಲಸ ಮಾಡ್ಕೊಂಡು ಹೋಗ್ತೀವಿ. ಯಾಕಂದ್ರೆ ನಮ್ಗೆ ಸಾಲಗಾರರ ಕಿರಿಕಿರಿ, ಬ್ಯಾಂಕ್ ಕರಪ್ಟ್, ಆಮೇಲೆ ಹರಾಜಿನ ಪ್ರಕ್ರಿಯೆ, ಅಂತ ಹೆಂಡತಿ ಮಕ್ಕಳ ಒಡವೆ ಎಲ್ಲ ಹರಾಜಿಗೆಡ್ತಾ ಇದ್ದಾರೆ. ಇನ್ನ ಮುಂತಾದ ಅನೇಕ ಓಡಿ ಖಾಲಿ, ತಲೆ ಕಿರಿಕಿರಿ ಮುಂತಾದ ತೊಂದರೆಗಳಿಂದ ಬೇಸತ್ತು ಸರ್ ಒಂದು 100 ಕೋಟಿ ಕೊಟ್ರೆ ಸುಮಾರು 140 ಕೋಟಿ ಜನ ನಾವು ಕೆಲಸ ಮಾಡ್ತಾ ಇದ್ದೀವಲ್ಲ, ಎಲ್ಲರ ಸಾಲ ಬಹುತೇಕ ಒಂದು 20%, 25% ಮಟ್ಟ ನಾವು ತೀರ್ಸ್ಕೋಬಹುದು ಅಂತ ನಾವು ಅವ್ರು ಕೇಳಿದ್ವಿ. ಅವ್ರು ಏನಂದ್ರು, ನಮ್ಮ ಹತ್ರ ದುಡ್ಡಿಲ್ಲ ಅಂತೇಳಿ ಯಾವುದೋ ಒಂದು ಕೆಟ್ಟ ಉದ್ದೇಶ ಇಟ್ಕೊಂಡು ನಮಗೆ ದುಡ್ಡು ಕೊಡಾಕ ನಿರಾಕರಣೆ ಮಾಡಿದ ಕಾರಣಕ್ಕೆ ಇವತ್ತ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಗುತ್ತಿಗೆದಾರರ ಸಂಘದ ಪ್ರಧಾನ ಕಾರ್ಯದರ್ಶಿ ನಾನು ಎಲ್ಲರ ಪರವಾಗಿ ಇವತ್ತು ಮುಷ್ಕರ ಮಾಡ್ತಾ ಕೂತಿದೀವಿ. ಇವತ್ತು ಎರಡನೇ ದಿನ. ಈ ಮಧ್ಯದಲ್ಲಿ ಅನೇಕ ಜನಪ್ರತಿನಿಧಿಗಳು ಬಂದು ನಮಗೆ ಈ ಹೋರಾಟಕ್ಕೆ ಬೆಂಬಲ ಕೊಟ್ಟರು, ಬೆಂಬಲ ಕೊಡ್ತಾನೆ ಇದ್ದಾರೆ, ಮುಂದೂ ಕೊಡ್ತಾರಂತೆ. ಮತ್ತು ವಿಶೇಷವಾಗಿ ನಮ್ಮ ಜನಪ್ರಿಯ ಶಾಸಕರಂತ ಪ್ರಸಾದ್ ಅಬ್ಬಯ್ಯವರು ಕೂಡ ಬಂದು ನಮ್ಮ ಗುತ್ತಿಗೆದಾರ ಸಮಸ್ಯೆಗಳ ಬಗ್ಗೆ ಆ ಸಿಇಒನ ಮತ್ತು ನಮ್ಮ ಮಾನ್ಯ ಆಯುಕ್ತರನ್ನು ತರಾಟೆಗೆ ತೆಗೆದುಕೊಂಡಿದ್ದು ಈಗ ತಾನೇ ಮನೆಗೆ ಸುದ್ದಿ ಬಂತು. ಅದಕ್ಕಾಗಿ ನಾವು ಮುಷ್ಕರವನ್ನು ಪ್ರಾರಂಭಿಸಿದ್ವಿ.
Hubli ಧಾರವಾಡ ಕಮಿಷನರ್ ಅವರು ಟ್ರಾನ್ಸ್ಫರ್ ಆಗಲಿಕ್ಕೆ ಯಾಕೆ ಕೈವಾಡ ಇದೆ?
ನೋಡಿ, ನಮಗೆ ನಾವು ಇಲ್ಲೇ ವಾಸ್ತವಿಕವಾಗಿ ಬಂದಿರೋದು ದುಡಿಮೆ ಮಾಡಿ ಬದುಕೋಕೆ. ಈ ರಾಜಕೀಯ, ಈ ಟ್ರಾನ್ಸ್ಫರ್ ಇವೆಲ್ಲ ನಮಗ್ ಸಂಬಂಧಪಡಂಗಿಲ್ಲ. ನೋಡಿ, ವಿಶೇಷವಾಗಿ ನಾವು ಸ್ಟ್ರೈಕ್ ಮಾಡ್ತಾ ಇದೀವಿ. ಎಲ್ಲೇ ತನ್ನ ಕಳ್ಳತನ ಹೊರಗೆ ಬಂದಂತ ಒಬ್ಬ ಸಿಇಒ ಟ್ರಾನ್ಸ್ಫರ್ ಆರ್ಡರ್ ತಂದು ಕರ್ನಾಟಕ ವಿಶ್ವವಿದ್ಯಾಲಯಕ್ಕೆ ಟ್ರಾನ್ಸ್ಫರ್ ಮಾಡ್ಕೊಂತ, ಅದಕ್ಕೆ ನಮ್ಗೇನ್ ಸಂಬಂಧ? ತಾನು ಮಾಡಿದ ತಪ್ಪನ ತಾನು ಅನುಭವಿಸ್ತಾನ. ಉಪ್ಪು ತಿಂದು ನೀರು ಕುಡಿಲೇಬೇಕಂತ ಗಾದೆ ಇದೆ ಅಂತ. ಅದೇ ರೀತಿ ಅವ್ರವ್ರು ಮಾಡಿದ ಪಾಪ, ಅವ್ರವ್ರು ಮಾಡಿದ ತಪ್ಪುಗಳನ್ನ ಅವ್ರವ್ರು ತಿಂತಾ ಇರ್ತಾವು. ಈ ನಾವು ಟ್ರಾನ್ಸ್ಫರ್ ಬಗ್ಗೆ ಆಗ್ಲಿ ಅಥವಾ ರಾಜಕೀಯ ಬಗ್ಗೆ ಆಗ್ಲಿ ನಾವು ಯಾವುದು ಹಸ್ತಕ್ಷೇಪ ಮಾಡಂಗಿಲ್ಲ. ನಮಗೆ ಸಂಬಂಧಪಡಲಾರ ವಿಷಯ. ನಾವು ಒಂದೇ ಜಾತಿ, ನಮ್ದು ಗುತ್ತಿಗೆದಾರರು. ಕೆಲಸ ಮಾಡಿ ನಿನ್ನ ಕುಟುಂಬವನ್ನು ನಿರ್ವಹಣೆ ಮಾಡುವಂಥದ್ದು. ಮಹಾನಗರ ಪಾಲಿಕೆ ಜನತೆಗೆ ಮೂಲಭೂತ ಸೌಕರ್ಯನ ಒದಗಿಸುವುದರ ಜೊತೆಗೆ ಮಹಾನಗರ ಪಾಲಿಕೆಯನ್ನು ಹೆಚ್ಚೆಚ್ಚಾಗಿ ಒಂದು ಮಾದರಿಯ ಪಾಲಿಕೆಯನ್ನಾಗಿ ಮಾಡುವ ನಿಟ್ಟಿನಲ್ಲಿ ನಾವು ಕೆಲಸ ಮಾಡ್ತಾ ಹೋರಾಟ ಮಾಡ್ತಾ ಇದ್ದೀವಿ.
ಈಗ ಎಷ್ಟು ದಿನಗಳಿಂದ ಹೇಳಿ?
ಹಾ ಸರ್.
ಈಗ ಎಷ್ಟು ದಿನದಿಂದ ನಡೀತಾ ಇದೆ?
ಈಗ ಇದು ಮುಷ್ಕರ ಎರಡನೇ ದಿನದ ಮುಷ್ಕರ ಇದು. ಇದು ಅನಿರ್ದಿಷ್ಟ ಮುಷ್ಕರ. ನಾಳೆ ದಿನ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಡಿಸಿಗಳು, ಆಮೇಲೆ ಮತ್ತೆ ಆರ್ಸಿಗಳ ಬಗ್ಗೆ ಎಲ್ಲ ನಾವು ಮಾಹಿತಿ ಕೊಟ್ಟಿದ್ವಿ, ನಿಮ್ ತರ ತೊಂದರೆ ಆಗಿದೆ ಅಂತೇಳಿ. ಅವರು ಬರುವುದಕ್ಕೆ ಅಥವಾ ನಮ್ಮ ಸಮಸ್ಯೆಗಳನ್ನು ಪರಿಹಾರ ನೀಡಲಿಕ್ಕೆ ಬರ್ತಾ ಇದೆ ಅಂತ ನಾವು ನಂಬಿದ್ದೇವೆ. ಅವರು ಬಂದು ನಮಗೆ ಪರಿಹಾರ ಮಾಡಿದಂತಂದ್ರೆ ಮುಷ್ಕರ ನಿಲ್ಲುತ್ತೆ. ಇಲ್ಲಾಂದ್ರೆ ನಮ್ಮ ನಾಳುವ ಕರ್ನಾಟಕ ರಾಜ್ಯವನ್ನು ಆಳುವ ನಮ್ಮೆಲ್ಲರ ದೊರೆ ಅಂತ ಸಿದ್ದರಾಮಯ್ಯ ಕಿವಿಗೆ ಮುಟ್ಟಿಸ್ತೀವಿ, ರಾಜ್ಯಪಾಲರಿಗೂ ಮುಟ್ಟಿಸ್ತೀವಿ. ನಮ್ಮ ಕುಟುಂಬ ಬೀದಿಗೆ ಬರಬಾರ್ದಂದ್ರ ನಾವು ಬೀದಿಗೆ ಆಲ್ರೆಡಿ ಬಂದಿದ್ದೀವಿ. ನಾವು ಬಂದೀವಿ ಅಂತೇಳಿ ನಮ್ಮ ಕುಟುಂಬ, ನಮ್ಮ ಮಕ್ಕಳು ಬರಬಾರ್ದಂತ ನಾವು ಎಲ್ಲರೂ ಒಟ್ಟಾಗಿ ಒಗ್ಗಟ್ಟಾಗಿ ಹೋರಾಟ ಮಾಡ್ತೇವೆ. ಸರ್, ನನ್ನ ಹೆಸರು ಪಂಪಣ್ಣ ಅಯ್ಯೆ ಅಂತೇಳಿ, ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಗುತ್ತಿಗೆದಾರ ಸಂಘದ ಪ್ರಧಾನ ಕಾರ್ಯದರ್ಶಿ.
ಇವ ಭ್ರಷ್ಟ ಅಧಿಕಾರಿ ಒಬ್ಬ ಮಾಡಿ ಮಾಡಿ ಹೇಳ್ತೀನಿ ಕಾರ್ಬಾರ ಮಾಡಿ ಇವ ಟ್ರಾನ್ಸ್ಫರ್ ತಗೊಂಡು ಹೋದಾರಿ. ನಮ್ಮನ್ನ ಬೀದಿ ಪಾಲಿಗೆ ದುಡಿದಾರೆ. ನಾವ್ ಯಾರಿಗೆ ಕೇಳೋನ್ ಹೇಳ್ರಿ? ಇವಾಗ ಯಾರು ಕೇಳ್ಬೇಕು? ಹೋದವ ಹೇಳ್ತಿಂದ ಹೋದ ಮಾಡ್ಕೊಂಡು.
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ.
8 ತಿಂಗಳು.
ಪರಿಸ್ಥಿತಿ ಇಲ್ಲಿಗೆ ಬಂದದ ಅಂದ್ರ ನಾವ್ ಯಾರಿಗ್ ಕಷ್ಟ ಹೇಳ್ಕೊಳ್ಳೋಣ್ರಿ? ನಮಗ ಟೆಂಡರ್ ಕರೆದು ಕೆಲ್ಸ ಕೊಟ್ಟು ಕೆಲ್ಸ ಮಾಡಿಸ್ಕೊಂಡು ವರ್ಷಾಂಗಟ್ಲೆ ಬಿಲ್ ಪೇ ಮಾಡ್ತಾ ಇಲ್ಲ. ನಾವು ಸಂಕಟದೊಳಗ್ ಬಿದ್ದೇವ್ರಿ. ಮುಷ್ಕರ ಹಾಕೊಂಡು ಬಂದು ನ್ಯಾಯ ದೊರಕಿಸ್ಕೊಡ್ರಿ ಅಂತ ಬಂದ್ ಕುಂತೇವ್ರಿ. ನಮ್ಗೆ ಯಾರು ಕೇಳೋರಿಲ್ಲ. ಇಂತ ನಮ್ಮ ಹೆಂಡ್ರು ಮಕ್ಕಳು ಬೀದಿ ಪಾಲ ಆಗು ಸಂಭವ ಅದ. ಸಾಲ ಸುಮ್ದ ಸುಮ್ದ ಮಾಡಿ ಬ್ಯಾಂಕಿನಾಗ ದುಡ್ಡು ಬಂಗಾರ ಎಲ್ಲ ಅಡವಿಟ್ಟು ಸಾಲ ತಗೊಂಡು ಕೆಲಸ ಮಾಡಿ ಮುಕ್ತಾಯ ಮಾಡಿದ್ರು. ಒಂದ್ ವರ್ಷ 4 ತಿಂಗಳ ನಮಗ್ ಬಿಲ್ ಬರ್ತಾ ಇಲ್ಲ. ಯಾಕ ಬರ್ತಾ ಇಲ್ರಿ? ದುಡ್ಡು ಎಲ್ಲೋತು? ದುಡ್ಡು ಎಲ್ಲೋತು? ದುಡ್ಡು ಎಲ್ಲೋತು? ಟೆಂಡರ್ ಯಾವ ಬೇಸ್ ಮ್ಯಾಗ ಕರೆದ್ರಿ? ಹೆಂಗ ಕರೆದ್ರಿ? ಕೊಡುವಂತ ತೇರಿ ನಿಮ್ ಕಡೆ ಇಲ್ವಾ? ದುಡ್ಡು ಕೊಡ್ಬೇಕಲ್ವಾ? ಯಾವ ರೀತಿ ದುಡ್ಡು ಕೊಡ್ತೀರಿ ಕೊಡ್ರಿ. ನಾವು ಮುಷ್ಕರ ಕುಂತೇವ್, ನಾವು ದುಡ್ಡು ಕೇಳಾಕತ್ತೆ, ದುಡ್ಡು ಕೊಡ್ರಿಯಪ್ಪ, ಕೊಡ್ರಿ ನಮಗ್ ದುಡ್ಡು. ದುಡ್ಡೇ ಇಲ್ಲ ಅಂತಾರ. ಎಲ್ಲೋಯ್ತು? ಹುಬ್ಬಳ್ಳಿಗೆ ಆದಾಯ ದೊಡ್ಡ ನೋಡ್ರಿ. ಕರ್ನಾಟಕದೊಳಗ ಫಸ್ಟ್ ಬೆಂಗಳೂರು, ಸೆಕೆಂಡ್ ಹುಬ್ಳಿ ಅಂತಾರ, ದೊಡ್ಡ ಸಿಟಿ ಅಂತಾರ. ದೊಡ್ಡ ಸಿಟಿ ಒಳಗ ಆದಾಯ ತುಂಬಿ ತುಳ್ಕಾಕತೈತಿ. ತುಳ್ಕಿದ್ರು ನಮಗ್ ಕೊಡಾಕ ರೊಕ್ಕ ಇಲ್ಲ. ಕೆಲಸ ಮಾಡಿಸ್ಕೊಂಡ್ರು ಮುಕ್ಕಳರ ಕೆಲಸ ನಿಂತ ಹಗಲಿ ರಾತ್ರಿ ನಿಂತ ಎಲ್ಲಾ ಮಾಡಿಸ್ಕೊಂಡ್ರು. ಯಾರೋ ಒಬ್ರು ಬರ್ತಾರ ಅಂದ್ರೆ ಹಗಲಿ ರಾತ್ರಿ ನಿಂತ ರೋಡ್ ಕ್ಲೀನ್, ಎಲ್ಲಾ ಸ್ವಚ್ಛ, ಗಟ್ರು ನೀರು ಏನ್ ಬೇಕು ಎಲ್ಲಾ ಬೀದಿ ದೀಪಗಳೆಲ್ಲ ಮಾಡ್ಬೇಕು. ರೊಕ್ಕ ಕೇಳಕ್ ಹೋದ್ರ ಇಲ್ಲ ಇಲ್ಲ, ಮುಂದಿನ ತಿಂಗಳ, ಹಚ್ಚಿ ತಿಂಗಳ, ಮುಂದಿನ ತಿಂಗಳ, 4 ತಿಂಗಳ, 5 ತಿಂಗಳ, ಹಿಂಗೆ ದುಡ್ಕೊಂಡ್ ದುಡ್ಕೊಂಡು ಬಡ್ಕೊಂಡು ಬಂದು ಒಂದ್ ವರ್ಷ 4 ತಿಂಗಳ ಆತ್ರಿ, ನಮ್ಗ್ ಬಿಲ್ ಇಲ್ಲ.
ನಾವ್ ಎಷ್ಟಂತ ಹೋರಾಡೋಣ್ರಿ, ಎಷ್ಟಂತ ಕೇಳೋನು, ಕೇಳಿ ಕೇಳಿ ಸಾಕಾತ್ರಿ. ಇವ ಭ್ರಷ್ಟ ಅಧಿಕಾರಿ ಒಬ್ಬ ಮಾಡಿ ಮಾಡಿ ಹೇಳ್ತೀನಿ ಕಾರ್ಬಾರ ಮಾಡಿ ಇವ ಟ್ರಾನ್ಸ್ಫರ್ ತಗೊಂಡು ಹೋದಾರಿ. ನಾವನ್ ಬೀದಿ ಪಾಲಿಗೆ ದುಡಿದಾರಿ. ನಾವ್ ಯಾರಿಗೆ ಕೇಳೋನ್ ಹೇಳ್ರಿ? ಇವಾಗ ಯಾರು ಕೇಳ್ಬೇಕು? ಹೋದವ ಹೇಳ್ತಿಂದ ಹೋದ ಮಾಡ್ಕೊಂಡು ನಮ್ಮ ರೊಕ್ಕ ಕೊಡೋರು ಯಾರ್ರಿ? ಯಾರು ಕೊಡ್ಬೇಕ್ರಿ? ಇಲ್ಲ ಇಲ್ಲ, ರೊಕ್ಕನೂ ಇಲ್ಲ, ಹಣನೂ ಇಲ್ಲ, ಈ ಗುಣನೂ ಇಲ್ಲ. ನಾವ್ ಮುಸ್ಕರ ಕುಂತೇವ್, ಈಗ ಬಂಬಡ ಹೊಡ್ಯಾಕತ್ತೇವ್ರಿ, ಕೇಳೋರಿಲ್ಲ. ಅದಕ್ಕ ತಮಗ ಮಾಧ್ಯಮದವ್ರಿಗೆ ವಿನಂತಿಸ್ಕೊಳ್ತೇವಿ, ತಾವು ಎಲ್ಲಾರಿಗೂ ಅವ್ರಿಗೆ ತಕ್ಷಣ ಇದಕ್ಕ ಅಧಿಕಾರಿಗಳಿಗೆ ತಿಳಿಸಿ ನಮಗ ಮುಷ್ಕರ ಮಾಡಿದಂತ ಗುತ್ತಿಗೆದಾರರಿಗೆ ಹಣ ಪಾವತಿಸಿ ಮಾಡಿ ಕೊಡ್ಬೇಕಂತ ತಮ್ಮೆಲ್ಲರ ಮೂಲಕ ನಾವು ವಿನಂತಿಸ್ಕೊಳ್ತಾ ಇದ್ದೇನೆ. ನನ್ನ ಹೆಸರು ಮೋಹನ್ ಗೌಡರು, ಗುತ್ತಿಗೆದಾರ ಸಂಘದ ಅಧ್ಯಕ್ಷರಿ.
ನಮ್ಮ ಚಾನೆಲ್ ಅನ್ನು ನೀವು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ, ತಪ್ಪದೇ ನಮ್ಮ ಚಾನೆಲ್ಗೆ ಸಪೋರ್ಟ್ ಮಾಡಿ. ವರದಿ ಬಾಲು ಹುಬ್ಬಳ್ಳಿ. ನಿರಂತರ ಸುದ್ದಿಗಾಗಿ HD 24x7 news ಅನ್ನು ವೀಕ್ಷಿಸಿ.